Chikkaballapur ನಗರದ ಗಾಂಧಿ ಕುಳಾಯಿ ರಸ್ತೆಯಲ್ಲಿರುವ ದೊಡ್ಡ ಗಣಪತಿ ದೇವಾಲಯದಲ್ಲಿ ಚಿಕ್ಕಬಳ್ಳಾಪುರ ಸಶಕ್ತ ಬಿಜೆಪಿ ವಿಕಸಿತ ಭಾರತ ಸದಸ್ಯತ್ವ ಅಭಿಯಾನದ ಜಿಲ್ಲಾ ಕಾರ್ಯಾಗಾರ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸಂಸದ ಪಿಸಿ ಮೋಹನ್, ಜಿಲ್ಲಾ ಬಿಜೆಪಿ ಅಧ್ಯಕ್ಷ ರಾಮಲಿಂಗಪ್ಪ ಸೇರಿದಂತೆ ಚಿಕ್ಕಬಳ್ಳಾಪುರ ಸಂಸದ ಡಾಕ್ಟರ್ ಕೆ ಸುಧಾಕರ್ ಭಾಗವಹಿಸಿದ್ರು. ಈ ವೇಳೆ ಮಾತನಾಡಿದ ಸಂಸದ ಡಾಕ್ಟರ್ ಕೆ ಸುಧಾಕರ್, ಹಳೆ ನೀರು ಹೊಸ ನೀರು ಸೇರಿ ಸರೋವರ ಸಮುದ್ರವಾದಂತೆ ಪಕ್ಷದಲ್ಲಿಯೂ ಹೊಸಬರು ಮತ್ತು ಹಳೆಬರು ಸೇರಿದಂತೆ ಮಾತ್ರ ಪಕ್ಷ ಏಳಿಗೆ ಕಾಣಲು ಸಾಧ್ಯ ಎಂದು ಪ್ರತಿಪಾದಿಸಿದರು. ವಿಶ್ವದಲ್ಲಿಯೇ ಅತಿ ದೊಡ್ಡ ರಾಜಕೀಯ ಪಕ್ಷವಾಗಿ ಬಿಜೆಪಿ ಹೊರಹೊಮ್ಮಿದ್ದು ಪಕ್ಷ ಸಮಾಜಮುಖಿಯಾಗಿರಬೇಕು. ಸೇವೆ ಮೂಲಕ ಪಕ್ಷ ಸಂಘಟನೆ ಮಾಡುವಂತೆ ಪ್ರಧಾನಿ ನರೇಂದ್ರ ಮೋದಿ ಈಗಾಗಲೇ ಹೇಳಿದ್ದಾರೆ. ಬೇರೆ ಪಕ್ಷಗಳಂತೆ ಜಾತಿ ಆಧಾರಿತವಾಗಿ ವಿಭಜನೆ ಮಾಡುವ ಸಂಸ್ಕೃತಿ ನಮ್ಮ ಪಕ್ಷದಲ್ಲಿಲ್ಲ. ಬದಲಿಗೆ ರೈತರು, ಮಹಿಳೆಯರು, ಕಾರ್ಮಿಕರು ಮತ್ತು ಯುವಕರು ಎಂಬ ನಾಲ್ಕು ಜಾತಿಗಳನ್ನು ವಿಂಗಡಿಸಿ ಅಭಿವೃದ್ಧಿಯೇ ಗುರಿಯಾಗಿಸಿಕೊಂಡು ವಿಕಸಿತ ಭಾರತದ ಗುರಿಯೊಂದಿಗೆ ಸದಸ್ಯತ್ವ ಅಭಿಯಾನ ನಡೆಸುವಂತೆ ಸಂಸದರು ಸಲಹೆ ನೀಡಿದರು. 2047ಕ್ಕೆ ಭಾರತಕ್ಕೆ ಸ್ವಾತಂತ್ರ್ಯ ಬಂದು 100 ವರ್ಷ ಪೂರೈಸಲಿದ್ದು, ಶತಮಾನದ ಸಂಭ್ರಮಕ್ಕಾಗಿ ಭಾರತ ಮುಂದುವರಿದ ದೇಶಗಳ ಪಟ್ಟಿಯಲ್ಲಿ ಒಂದಾಗಬೇಕು ಎಂಬ ಉದ್ದೇಶದಿಂದ ಪಕ್ಷ ಸಂಘಟನೆ ಮಾಡಬೇಕು. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬೇರೆಲ್ಲ ಜಿಲ್ಲೆಗಳಿಗಿಂತ ಅತಿ ಹೆಚ್ಚು ಸದಸ್ಯರನ್ನಾಗಿ ನೋಂದಣಿ ಮಾಡುವ ಗುರಿಯಿದೆ. ತಾವು ಪ್ರತಿ ಮಂಡಲಕ್ಕೆ ಭೇಟಿ ನೀಡುವುದಾಗಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ತಿಳಿಸಿದರು. ಚಿಕ್ಕಬಳ್ಳಾಪುರದಲ್ಲಿ ಅತಿ ಹೆಚ್ಚು ನೋಂದಣಿಯಾಗಲು ಎಲ್ಲ ಪ್ರಯತ್ನ ಮಾಡಬೇಕಿದೆ. ಜೊತೆಗೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲೂ ಈ ಕೆಲಸ ಮಾಡುತ್ತೇನೆ. ಚಿಂತಾಮಣಿ ಕ್ಷೇತ್ರದಲ್ಲಿ ಪಕ್ಷದ ಚಟುವಟಿಕೆ ಕಡಿಮೆಯಾಗಿದ್ದು ಈ ಬಗ್ಗೆ ಚರ್ಚಿಸಬೇಕಿದೆ. ಸೆಪ್ಟೆಂಬರ್ 1ರಿಂದ 15ರವರೆಗೆ ಸಂಪೂರ್ಣವಾಗಿ ಪಕ್ಷ ಸಂಘಟನೆಯಲ್ಲಿ ತೊಡಗಿಸಿಕೊಂಡು 16 ಮಂಡಲಕ್ಕೆ ಭೇಟಿ ನೀಡುತ್ತೇನೆ ಎಂದರು. ಇನ್ನು ಕಾಂಗ್ರೆಸ್ನಲ್ಲಿ ಯಾರಾದರೂ ಬೆಳೆಯಲು ಪ್ರಯತ್ನಿಸಿದರೆ ಅವರಿಗೆ ಗೇಟ್ ಪಾಸ್ ನೀಡಲಾಗುತ್ತದೆ. ಆದರೆ ಬಿಜೆಪಿಯಲ್ಲಿ ಎಲ್ಲರಿಗೂ ಅವಕಾಶವಿದೆ. ಇಂತಹ ಪಕ್ಷವನ್ನ ಬೆಳೆಸಲು ಸದಸ್ಯರ ಸಂಖ್ಯೆ ಹೆಚ್ಚಾಗಬೇಕು. ಪ್ರತಿ ಬೂತ್ನಲ್ಲಿ ಕಳೆದ ಚುನಾವಣೆಯಲ್ಲಿ ಪಕ್ಷಕ್ಕೆ ಎಷ್ಟು ಮತಗಳು ಬಂದಿವೆಯೋ ಅಷ್ಟೇ ಸಂಖ್ಯೆಯ ಸದಸ್ಯರು ಬರುವಂತಾಗಬೇಕು. ಕಾರ್ಯಕರ್ತರ ಜೊತೆಗೆ ಚುನಾಯಿತ ಜನಪ್ರತಿನಿಧಿಗಳು ಕೆಲಸ ಮಾಡಿದರೆ ಪಕ್ಷ ಸಂಘಟಿತವಾಗುತ್ತದೆ ಎಂದು ಸಲಹೆ ನೀಡಿದರು. ಬಿಜೆಪಿ ಅತಿ ದೊಡ್ಡ ಹಾಗೂ ವಿಭಿನ್ನವಾದ ಪಕ್ಷ. ಮೊದಲಿಗೆ ರಾಜಕೀಯ ಆಂದೋಲನದಿಂದ ಆರಂಭವಾದ ಬಿಜೆಪಿ ಈಗ ಸಾಮಾಜಿಕ ಆಂದೋಲನವಾಗಿ ಬದಲಾಗಿದೆ. ಇದಕ್ಕಾಗಿ ಪ್ರಧಾನಿ ನರೇಂದ್ರ ಮೋದಿಯವರು ಜಾತಿಗಳನ್ನ ರೈತರು, ಮಹಿಳೆಯರು, ಯುವಜನರು, ಕಾರ್ಮಿಕರು ಎಂದು ವಿಂಗಡಣೆ ಮಾಡಿ ಹೆಸರಿಸಿದ್ದಾರೆ. ಈ ವರ್ಗದ ಜನರನ್ನ ಅಭಿವೃದ್ಧಿ ಮಾಡಬೇಕು ಎಂಬುದು ಪ್ರಧಾನಿಯವರ ಗುರಿ ಎಂದರು. ಡಾಕ್ಟರ್ ಶ್ಯಾಮಪ್ರಸಾದ್ ಮುಖರ್ಜಿ, ದೀನದಯಾಳ್ ಉಪಾಧ್ಯಾಯ, ಅಟಲ್ ಬಿಹಾರಿ ವಾಜಪೇಯಿ, ಲಾಲ್ ಕೃಷ್ಣ ಅಡ್ವಾಣಿ ಮೊದಲಾದ ನಾಯಕರು ಬಿಜೆಪಿಯ ಸಂಘಟನೆ ಹೆಚ್ಚಿಸಿದ್ದಾರೆ. ಕಳೆದ 3 ಲೋಕಸಭೆ ಚುನಾವಣೆಗಳಲ್ಲಿ ಬಿಜೆಪಿ ಉತ್ತಮ ಸ್ಥಾನ ಗಳಿಸಿದೆ. ಬಿಜೆಪಿ ಎಂದರೆ ಕಾರ್ಯಕರ್ತರ ಪಕ್ಷವೇ ಹೊರತು ಒಂದು ಮನೆತನದ ಪಕ್ಷವಲ್ಲ. ಕಡುಬಡ ಕುಟುಂಬದಲ್ಲಿ ಹುಟ್ಟಿದ ನರೇಂದ್ರ ಮೋದಿ ಪ್ರಧಾನಿಯಾಗಲು ಬಿಜೆಪಿಯಲ್ಲಿ ಮಾತ್ರ ಸಾಧ್ಯ ಎಂದರು.
ಕೇಂದ್ರದಲ್ಲಿ ಬಿಜೆಪಿ ಏನು ಮಾಡುತ್ತಿದೆ ಎಂದು ಕಾರ್ಯಕರ್ತರು ಅರಿಯಬೇಕು. ರಾಜ್ಯದಲ್ಲಿ ಕಾಂಗ್ರೆಸ್ ಕೇಂದ್ರ ಸರ್ಕಾರದ ಕುರಿತು ತಪ್ಪು ತಿಳುವಳಿಕೆ ಮೂಡಿಸುತ್ತಿದೆ. ಇದರಿಂದ ರಾಜಕೀಯವಾಗಿ ಹಿನ್ನಡೆಯಾಗುತ್ತಿದೆ. ಈ ಕುರಿತು ಕಾರ್ಯಕರ್ತರು ಎಚ್ಚೆತ್ತುಕೊಂಡು ಪರಿಶಿಷ್ಟ ವರ್ಗ, ಪಂಗಡದ ಜನರಲ್ಲಿ ಅರಿವು ಮೂಡಿಸಬೇಕು. ರಾಜಕೀಯೇತರವಾಗಿರುವವರು ಅನ್ಯ ಪಕ್ಷಗಳಲ್ಲಿರುವವರನ್ನೂ ಕರೆತಂದು ಸೇರಿಸಬೇಕು. ಇದು ಸಮುದ್ರವಾದರೆ ಮಾತ್ರ ಪಕ್ಷ ಬೆಳೆಯಲು ಸಾಧ್ಯ. ಹಳಬರಿಗೆ ಉತ್ತಮ ಪ್ರಾತಿನಿಧ್ಯ ನೀಡಬೇಕು. ಅದೇ ರೀತಿ ಹೊಸಬರಿಗೂ ಪ್ರೇರಣೆ ನೀಡಬೇಕು ಎಂದರು. ಚಿಕ್ಕಬಳ್ಳಾಪುರ ಶಾಸಕ ನಗರಸಭಾ ಸದಸ್ಯರ ಬಗ್ಗೆ ನೀಡಿದ ಹೇಳಿಕೆ ಕುರಿತು ಪ್ರತಿಕ್ರಿಯಿಸಿದ ಡಾಕ್ಟರ್ ಕೆ ಸುಧಾಕರ್, ಚುನಾಯಿತ ಪ್ರತಿನಿಧಿಗೆ ಅವರದ್ದೇ ಆದ ಕಾರ್ಯವ್ಯಾಪ್ತಿ ಇರುತ್ತದೆ. ಬಹಳ ವರ್ಷಗಳಿಂದ ನಗರಸಭೆ ಸದಸ್ಯರಾಗಿ ಕೆಲಸ ಮಾಡಿರುವವರ ಬಗ್ಗೆ ಗೌರವದಿಂದ ಮಾತನಾಡಬೇಕು. ಈ ರೀತಿ ನಗರಸಭಾ ಸದಸ್ಯರ ಬಗ್ಗೆ ಟೀಕೆ ಮಾಡುವುದು ಸರಿಯಲ್ಲ. ಇಲ್ಲವಾದರೆ ಅವರ ಪಕ್ಷದ ನಗರಸಭಾ ಸದಸ್ಯರೇ ಅವರ ವಿರುದ್ಧ ಹೋಗುತ್ತಾರೆ. ಈಗಲಾದರೂ ಶಾಸಕರು ತಿದ್ದಿಕೊಳ್ಳಬೇಕು. ಈಗಾಗಲೇ ಜನರು ಇವರ ನಡವಳಿಕೆ, ಮಾತು, ದರ್ಪದಿಂದ ಬೇಸತ್ತಿದ್ದಾರೆ. ಯಾವುದೇ ಕಷ್ಟಪಡದೆ ಹುದ್ದೆ ಸಿಕ್ಕಾಗ ಈ ರೀತಿಯಾಗುತ್ತದೆ ಎಂದರು. ಭೂ ಅಭಿವೃದ್ಧಿ ಬ್ಯಾಂಕ್ ರೈತರಿಗೆ ಸೇರಿದ್ದು, ರೈತರಿಗೆ ಆರ್ಥಿಕ ಸಹಕಾರ ನೀಡಲಾಗುತ್ತಿದೆ. ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ದ್ರಾಕ್ಷಿ, ತರಕಾರಿ ಬೆಳೆ ಬೆಳೆಯಲು ನೆರವು ನೀಡಲಾಗುತ್ತಿದೆ. ಬಿಜೆಪಿ ಬೆಂಬಲಿತ ನಿರ್ದೇಶಕರು ಬ್ಯಾಂಕ್ಗೆ ನೇಮಕ ಆದಾಗಿನಿಂದಲೂ ರಾಜಕೀಯ ಬೆರೆಸಿಲ್ಲ. ಸಣ್ಣ ಭ್ರಷ್ಟಾಚಾರದ ಆಪಾದನೆ ಇಲ್ಲದೆ ಎಲ್ಲರೂ ಉತ್ತಮವಾಗಿ ಕೆಲಸ ಮಾಡುತ್ತಿದ್ದಾರೆ. ಪ್ರಸಾದ್ ಅವರ ನಾಯಕತ್ವದಲ್ಲಿ ಮುಂದೆಯೂ ಕೆಲಸಗಳು ಸಾಗಲಿವೆ ಎಂದರು.
ಇಡೀ ವಿಶ್ವದಲ್ಲಿ ಅತಿ ದೊಡ್ಡ ರಾಜಕೀಯ ಪಕ್ಷ ಯಾವುದಾದ್ರೂ ಇದ್ರೆ ಅದು ಭಾರತೀಯ ಜನತಾ ಪಕ್ಷ ಅನ್ನುವಂತ ಹೆಮ್ಮೆ ನಮ್ಮೆಲ್ಲರಲ್ಲಿ ಕೂಡ ಇದೆ ಅಂತ ನಾನು ಭಾವಿಸಿದ್ದೇನೆ. ಇದು ರಾಜಕೀಯವಾಗಿ ಪ್ರಾರಂಭ ಆದಂತ ಆಂದೋಲನ ಈಗ ಅದು ಸಾಮಾಜಿಕ ಆಂದೋಲನವಾಗಿ ಪರಿವರ್ತನೆ ಆಗಿದೆ ನಮ್ಮ ಪಕ್ಷ. ಸೊ ಅದಕ್ಕೋಸ್ಕರನೇ ಪಾರ್ಟಿ ವಿತ್ ಡಿಫರೆನ್ಸ್ ಅಂತ ಕರೀತಾರೆ. ರಾಜಕೀಯ ಆಂದೋಲನ ಪ್ರಾರಂಭ ಆಗಿ ಅದು ಸಾಮಾಜಿಕ ಆಂದೋಲನ ಆಗಿದೆ. ಅದಕ್ಕೇನೆ ಮಾನ್ಯ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ, ಸೇವಾ ಹಿ ಸಂಘಟನೆ ಅಂತ ಹೇಳಿ. ಸೇವೆ ಮೂಲಕನೇ ಸಂಘಟನೆಯನ್ನು ನಾವು ಮಾಡಬೇಕು, ಅದೇ ಸಂಘಟನೆ ಅಂತ ಹೇಳಿ. ಯಾವ ರೀತಿ ಜಾತಿಗಳನ್ನ ವಿಂಗಡಿಸಿದ್ದಾರೆ? ರೈತರು ಒಂದು ಜಾತಿ ದೇಶದಲ್ಲಿ, ಮಹಿಳೆಯರು ಒಂದು, ಯುವಕರು ಒಂದು, ಕಾರ್ಮಿಕರು ಒಂದು ಅಂತ ಹೇಳಿ ಅಲ್ವಾ? ಈ ನಾಲ್ಕು ಸಮುದಾಯಗಳಿದೆ, ಈ ನಾಲ್ಕು ಜಾತಿಗಳು, ಇವರನ್ನ ನಾವು ಅಭಿವೃದ್ಧಿ ಮಾಡಿಸಬೇಕು, ಅದೇ ನಮ್ಮ ಮುಂದೆ ಇರ್ತಕ್ಕಂಥ ಗುರಿ. ಇವತ್ತು ಎಲ್ಲ ಈ ಪಕ್ಷದ ಸಂಸ್ಥಾಪಕರನ್ನ ನಾವು ಸ್ಮರಣೆ ಮಾಡೋಣ. ನೋಂದಣಿ ಮಾಡೋಕ್ ಮುಂಚೆ ಇವತ್ತು ಈ ಪಕ್ಷದ ಸಂಸ್ಥಾಪಕರು ನಿಮಗೆಲ್ಲ ಗೊತ್ತಿದೆ, ಮಾಜಿ ಪ್ರಧಾನಮಂತ್ರಿಗಳು ಅಜಾತ ಶತ್ರುಗಳಾಗಿದ್ದಂಥ ಇವತ್ತು ಅಟಲ್ ಬಿಹಾರಿ ವಾಜಪೇಯಿರವರನ್ನ ನಾವು ನೆನೆಯಲೇಬೇಕಾಗ್ತದೆ, ಲಾಲಾ ಕೃಷ್ಣ ಅಡ್ವಾಣಿ ಅವರನ್ನ ನೆನಿಬೇಕಾಗ್ತದೆ, ಮುರಳಿ ಮನೋಹರ್ ಜೋಶಿರವರನ್ನ ನೆನಿಬೇಕಾಗ್ತದೆ. ಅದೇ ರೀತಿ ನಾವೆಲ್ಲ ಕೂಡ ಜನಸಂಘವನ್ನು ಕಟ್ಟಿದಂತ ಶ್ಯಾಮಾ ಪ್ರಕಾಶ್ ಮುಖರ್ಜಿಯವರು ಮತ್ತು ದೀನ್ ದಯಾಳ್ ಉಪಾಧ್ಯಾಯ ಅವರು, ಇವರಿಬ್ಬರು ಕೂಡ ಇವರ ಸೇವೆಯನ್ನ, ಇವರ ಬಲಿದಾನವನ್ನ ನಾವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಯಾರು ಶಾಸಕ ಸ್ಥಾನಕ್ಕೆ ಅಭ್ಯರ್ಥಿಗಳಾಗಿದ್ದಾರೆ ಅವರನ್ನು ಕೂಡ ಜೊತೆಗೆ ಇಟ್ಕೊಂಡು ಅವ್ರಿಗೂ ಸ್ವಲ್ಪ ಜವಾಬ್ದಾರಿ ಆಗಿ. ಇವತ್ತು ರಾಮಲಿಂಗಣ್ಣವರು ಇದ್ದಾರೆ, ಅವ್ರ ಬಾಗೇಪಲ್ಲಿ ಕ್ಷೇತ್ರ, ಅವರು ಸ್ವಲ್ಪ ಹೆಚ್ಚು ಮುತುವರ್ಜಿ ಅಲ್ಲ. ಇವತ್ತು ನಾನು ಚಿಕ್ಕಬಳ್ಳಾಪುರದಲ್ಲಿ ಇರ್ತೇನೆ, ನಾವು ಕೂಡ ನಾನು ಮಾಡೋದ್ರ ಜೊತೆಗೆ ಇವಾಗ ಇಡೀ ಲೋಕಸಭೆ 8 ಕ್ಷೇತ್ರ ಇರೋದ್ರಿಂದ 8 ಕ್ಷೇತ್ರಗಳಿಗೆ ಹೋಗುವಂಥದ್ದು ಮಾಡೋಣ. ಆದರೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ನೋಂದಣಿಯನ್ನು ಮಾಡಲಿಕ್ಕೆ ಏನೆಲ್ಲ ಪ್ರಾಕ್ಟಿಕಲಿ ಸಾಧ್ಯ ಇದೆ ಅದನ್ನು ಮಾಡಲಿಕ್ಕೆ ಪ್ರಯತ್ನ ಪ್ರಾಮಾಣಿಕವಾಗಿ ನಾವೆಲ್ಲ ಕೂಡ ಮಾಡೋಣ. ಯಾರು ಸಕ್ರಿಯವಾಗಿ ಅವರು ಕಾಯ ವಾಚ ಮನಸ ಈ ಪಕ್ಷದ ಜೊತೆ ಅವರ ಆಲೋಚನೆಯಿಂದ ಕೂಡ ಜೋಡಿಸ್ಕೊಳ್ತಾರಲ್ಲ, ಅಂಥವ್ರ ಮೆಂಬರ್ ಆದರೆ ಮಾತ್ರ ಅದಕ್ಕೊಂದು ಅರ್ಥ ಇರುತ್ತೆ. ನಾವು ಸುಮ್ಮನೆ ನನ್ನನ್ನು ಇಂಪ್ರೆಸ್ ಮಾಡೋಕ್ಕೋ, ನಮ್ಮ ಮುಖಂಡರುಗಳನ್ನ, ನಮ್ಮ ನಾಯಕರನ್ನ ಇಂಪ್ರೆಸ್ ಮಾಡೋದಕ್ಕೋ, ನಮ್ಮೂರಲ್ಲಿ ನಾನು ಮಾಡಿದ್ದೀನಪ್ಪ 100 ಜನ ಮೆಂಬರ್ಸು ಅಂತೇಳಿ ಅವ್ರ ನಂಬರ್ಗಳನ್ನ ಹಾಕಿ ಕೊಟ್ಬಿಟ್ರೆ ಅದೇನು ಅರ್ಥ ಇರಲ್ಲ. ಆ ಊರಿಗೆ ಹೋದಾಗ ನಾವು ಮೀಟಿಂಗ್ ಮಾಡಿದ್ರೆ 5 ಜನ ಇರ್ತಾರೆ. ಮತ್ತು ಬಹಳಷ್ಟು ನಮ್ಮ ಪಕ್ಷದ ಬಗ್ಗೆ ವಿರೋಧ ಪಕ್ಷಗಳು, ಈಗಿರ್ತಕ್ಕಂಥ ಸರ್ಕಾರದಲ್ಲಿರ್ತಕ್ಕಂಥ ಪಕ್ಷ ಯಾವ ರೀತಿ ಜನರಿಗೆ ತಪ್ಪು ಮಾಹಿತಿಯನ್ನು ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ ನಿರಂತರವಾಗಿ. ಅದರಲ್ಲಿ ಕೂಡ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ಬಡವರು, ಹಿಂದುಳಿದ ವರ್ಗಗಳು ಯಾವ ರೀತಿ ಅವರು ತಪ್ಪು ಮಾತನ್ನ ಹೇಳ್ತಾ ಇದ್ದಾರೆ, ತಪ್ಪು ವಿಚಾರಗಳನ್ನು ಅವರಿಗೆ ಮನವರಿಕೆ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದರಿಂದ ನಮ್ಗೆ ಬಹಳ ಹಿನ್ನಡೆ ಆಗಿದೆ, ರಾಜಕೀಯವಾಗಿ ಹಿನ್ನಡೆ ಆಗಿದೆ. ನಾವು ಅದಕ್ಕೆ ಎಚ್ಚೆತ್ತು ನಾವೇನ್ ಮಾಡ್ತಾ ಇದ್ದೀವಿ, ಆ ಒಂದು ಪ್ರತಿಯೊಂದು ವರ್ಗದ ಜನರನ್ನ ನಾವು ವಿಶ್ವಾಸಕ್ಕೆ ತೆಗೆದುಕೊಂಡಾಗ ಮಾತ್ರ ಪಕ್ಷ, ಒಂದು ರಾಜಕೀಯ ಪಕ್ಷ ಏಳಿಗೆ ಆಗಲಿಕ್ಕೆ ಸಾಧ್ಯ.
ಇನ್ನು ಕಾರ್ಯಕ್ರಮದಲ್ಲಿ ಸಂಸದ ಪಿಸಿ ಮೋಹನ್, ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಲಿಂಗಪ್ಪ, ಮಾಜಿ ಶಾಸಕ ರಾಜಣ್ಣ, ಪ್ರಧಾನ ಕಾರ್ಯದರ್ಶಿ ಮುರಳಿ ಸ್ವಾಮಿ, ಮುರಳಿ, ಮಧುಸೂದನ್ ರೆಡ್ಡಿ, ಮರಳುಕುಂಟೆ ಕೃಷ್ಣಮೂರ್ತಿ, ಮಧು, ಸೂರ್ಯನಾರಾಯಣ ರೆಡ್ಡಿ, ಅರುಣ್ ಬಾಬು ಇನ್ನೂ ಹಲವರು ಹಾಜರಿದ್ದರು. ನಂದಕುಮಾರ್, CTV news, Chikkaballapur.